ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ನಿವೇಶನ ಹಂಚಿಕೆ ಮಾಡುವಲ್ಲಿ ತಾರತಮ್ಯ, ದಲಿತ ಕುಟುಂಬಗಳ ಆಕ್ರೋಶ. ನಿವೇಶನ ಹಂಚಿಕೆ ಮಾಡುವಲ್ಲಿ ದಲಿತರಿಗೆ ತಾರತಮ್ಯ ಮಾಡ್ತಿದ್ದಾರೆ ಎಂದು ತಾಲೂಕಿನ ದಲಿತ ಮುಖಂಡರು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆಗೆ ಮುಂದಾಗಿರುವುದು ಕಂಡುಬಂದಿದೆ.
ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು.
ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿ ಕೋಣನಕೆರೆ ಕಾಲೋನಿ ಗ್ರಾಮದ ವಾಸಿಯಾದ ಸುಮಾ ಸಂತೋಷ್ ಸುಮಾರು ವರ್ಷಗಳಿಂದ ವಾಸವಿದ್ದು ಹಕ್ಕುಪತ್ರ ನೀಡುವಲ್ಲಿ ತಹಶೀಲ್ದಾರ್ ಮೀನಾಮೇಷ ಎಣಿಸುತ್ತಿದ್ದಾರೆ ಅಂತ ದಲಿತ ಮುಖಂಡರು ಹಾಗೂ ಫಲಾನುಭವಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ನೂರ ಎರಡು ಮನೆಗಳಿಗೆ ಸರ್ವೆ ಇಲಾಖೆಯಿಂದ ನಕ್ಷೆ ರೆಡಿ ಮಾಡಿ ಐವತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿದ್ದು, ಇನ್ನು ಉಳಿದ ಐವತ್ತೆರಡು ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವಲ್ಲಿ ತಾರತಮ್ಯ ಮಾಡ್ತಿದ್ದಾರೆ. ಇದನ್ನ ಮನಗೊಂಡು ನೊಂದ ದಲಿತರು ತಾಲೂಕು ಕಚೇರಿ ಮುಂದೆ ತಹಶೀಲ್ದಾರ್ ಅವರ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ದಾರೆ. ತಾಲೂಕಿನ ದಲಿತ ಕುಟುಂಬಗಳು ನೂರಾರು ವರ್ಷಗಳಿಂದ ಉಳುಮೆ ಮಾಡುತ್ತಿರುವ ಜಮೀನಿಗೆ ಸಾಗುವಳಿ ಚೀಟಿ ನೀಡುವಲ್ಲಿ ತಹಶೀಲ್ದಾರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಧೋರಣೆ ತೋರ್ತಿದ್ದಾರೆ.
ದಲಿತರ ಪರವಾಗಿ ಯಾವುದೇ ಒಂದು ನಿವೇಶನದಾಗಿರ್ಲಿ, ಹಕ್ಕುಪತ್ರಗಳಾಗಿರ್ಲಿ, ಮಂಜೂರಾತಿ ಚೀಟಿ ಆಗಿರ್ಲಿ, ಎಲ್ಲದ್ರಾಗೂ ದಲಿತರಿಗೆ ಅನ್ಯಾಯ ಆಗ್ತಾ ಐತೆ.
ಅದೇ ರೀತಿ ಮೂರ್ನಾಲ್ಕು ತಲೆಮಾರುಗಳಿಂದ ವಾಸ ಮಾಡುವ ದಲಿತ ಕುಟುಂಬದ ನಿವೇಶನದ ಜಾಗವನ್ನ ಈ ಖಾತೆ ಮಾಡಿ ಈ ಸ್ವತ್ತು ಮಾಡಿಕೊಡುವಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಎನ್ಎ ನಾಗರಾಜು ನಿಟ್ಟೂರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಮಾರಶೆಟ್ಟಿಹಳ್ಳಿ ಬಸವರಾಜ್, ಕಿಟ್ಟದಕುಪ್ಪೆ ನಾಗರಾಜು, ಹರಿವೇಸಂದ್ರ ಕೃಷ್ಣಪ್ಪ, ದಲಿತ ಗಂಗಣ್ಣ, ನರೇಂದ್ರ ಕುಮಾರ್ Gubbi, Doddaiah Modenahalli, Bettaswamy C S Pura, Krishnappa Gubbi, Krishnamurthy K Mattigatta, Jagadish Nittur, Basavaraj Gubbi, K L Ravikumar Kallur, Eshwarappa Adalagere, Ravikumar G Hosalli ಹಾಗೂ ನೂರಾರು ದಲಿತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ವರದಿ Gubbi Bharat, news twenty six Kannada, Tumakuru.
ನಿವೇಶನ ಹಂಚಿಕೆ ಆಗಬೇಕು ಅನ್ನೋ ಒಂದು ಹೋರಾಟವನ್ನು ಮಾಡಿದ್ದ, ನಮ್ಮ ವಿರುದ್ಧ ತಹಸೀಲ್ದಾರ್ ವಿರುದ್ಧ ಮಾತಾಡ್ದ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಆತನ ಒಂದು ಹಕ್ಕುಪತ್ರವನ್ನು ಕೊಡದೆ ತಡೆ ಹಿಡಿದಿದ್ದಾರೆ.
ಬೇಡಿ ಮಲತು ಮಲಗಬೇಡಿ.
ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು.
ಜಾತಿ ಒಂದೇ ಎರಡು ಮುಖ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯ ಅನ್ಯಾಯ, ಅಯ್ಯಯ್ಯ ಅನ್ಯಾಯ, ಅಯ್ಯಯ್ಯ
ಅನ್ಯಾಯ.
ಸ್ವೀಕರಿಸೋ ದಲಿತ ಜನರ ಜಯ ಜಯಕಾರ, ಸ್ವೀಕರಿಸೋ ದಲಿತ ಜನರ ಜಯ ಜಯಕಾರ.
ಸೂರ್ಯ ಕೂಡ ಭರಿಸಲಾರ ನಿನ್ನ ಕ್ರಾಂತಿಯ, ಸೂರ್ಯ ಕೂಡ ಭರಿಸಲಾರ ನಿನ್ನ ಕ್ರಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಕ್ರಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಕ್ರಾಂತಿಯ. ಮಾಡಿದೆ ಬಡವರು ಹೋರಾಡಲು ಕಾನೂನು ಮಾಡಿದೆ, ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ, ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ. ಬೆಳಕು ಕೊಡುವ ಜ್ಯೋತಿಯಾಗಿ ಮುಕ್ತ ಜನಗೆ ಬೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಕೃಷ್ಣಪ್ಪ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಘಟನೆ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಇಲ್ಲಿ ಈ ತಾಲೂಕಿನ ಆಡಳಿತ ಇವತ್ತು ದಲಿತರ ಪರವಾಗಿ ಯಾವುದೇ ಒಂದು ನಿವೇಶನದಾಗಿರಲಿ, ಹಕ್ಕುಪತ್ರಗಳಾಗಿರಲಿ, ಮಂಜೂರಾತಿ ಚೀಟಿ ಆಗಿರಲಿ, ಎಲ್ಲದ್ರಾಗೂ ದಲಿತರಿಗೆ ಅನ್ಯಾಯ ಆಗ್ತೈತೆ. ಎಷ್ಟು ಹೋರಾಟ ಮಾಡಿದ್ದೀವಿ, ಎಷ್ಟು ಕುಂದುಕೊರತೆ ಮೀಟಿಂಗಲ್ಲಿ ನಾವು ಪ್ರಸ್ತಾವನೆ ಮಾಡಿದ್ದೀವಿ, ಜಿಲ್ಲಾಧಿಕಾರಿಗಳ ಕುಂದುಕೊರತೆ ಮೀಟಿಂಗಲ್ಲೂ ನಾವು ಹೋರಾಟ ಮಾಡಿದ್ದೀವಿ. ಇದನ್ನು ನಮಗೆ ಹಕ್ಕುಪತ್ರಗಳು, ಉಳುಮೆ ಚೀಟಿಗಳು ಏನಿವತ್ತು ಬಡವರು ದಲಿತರುಗಳು ಭಾಳ ಅನ್ಯಾಯ ಆಗೈತೆ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತೇಳಿ ನಾವು ಹೋರಾಟ ಮಾಡ್ಕೊಂಡು ಬಂದಲೇ ಇದ್ದೀವಿ. ಸುಮಾರು ಐವತ್ತು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಅದು ಐವತ್ತು ವರ್ಷಗಳಿಂದಲೂ ಇವರು ತಾಲೂಕು ಆಫೀಸಿನಲ್ಲಿ ಅಲೆದಿದ್ದೀವಿ. ಇದು ಸುಮಾರು ತಾಲೂಕು ಆಫೀಸಲ್ಲಿ ತಹಸೀಲ್ದಾರರು ಬಂದು ನಾಲ್ಕು ವರ್ಷಗಳು ಆಗ್ತಾ ಬಂದಿದ್ದಾವೆ. ನಾಲ್ಕು ವರ್ಷಗಳಿಂದಲೂ ನಾವು ಅಲಿತಾ ಇದ್ದೀವಿ. ಒಂದೇ ಒಂದು ದಲಿತರ ಪರವಾಗಿ ಒಂದು ನ್ಯಾಯಯುತವಾಗಿ ಒಂದು ಹಕ್ಕುಪತ್ರನ ಆಗಿರಲಿ, ಒಂದು ಉಳುಮೆ ಚೀಟಿನ ಆಗಿರಲಿ, ಯಾವುದೇ ಆಗಿರಲಿ, ಏನೋ ಒಂದು ಕೆಲಸ ಮಾಡಿಕೊಡ್ತಾ ಇಲ್ಲ. ಯಾಕಪ್ಪ ಅಂತಂದರೆ ನಾವು ದಲಿತರು ಜನಾಂಗದಾಗ ಹುಟ್ಟಿರೋದು ಏನಾದ್ರೂ ತಪ್ಪಾಗಿರ್ಬೋದೇನೋ, ಆದರೆ ನಮ್ಮ ಮನವಿ ತಗೊಂಡೋದ್ರೆ ನಮ್ಮ ಮನವಿ ತಗೊಂಡೋದ್ರೆ ನಮ್ಮ ಮೇಲೆ ವಿರುದ್ಧವಾಗಿಯೇ ಎತ್ತು ಕಟ್ತಾರೆ. ನಮ್ಮನ್ನು ಏನಾದರೂ ಪೊಲೀಸು ಇಲಾಖೆಗೆ ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಮ ಮೇಲೆ ಕೇಸ್ ಮಾಡ್ತೀವಿ ಅಂತ ಬೆದರಿಸ್ತಾರೆ. ನಾವು ಯಾರ ಹತ್ರ ಹೋಗಿ ಕೇಳ್ಕೊಳ್ಳಿ? ನಾವು ಹಂಗಾಗಿ ಏನು ಮಾಡಿದ್ದೇವಪ್ಪ ಅಂತಂದರೆ ಈ ಇದನ್ನು ಕೈಗೆತ್ಕೊಂಡಿದ್ದೀವಿ. ಏನು ಈ ಹೋರಾಟ ಕೈಗೆತ್ಕೊಂಡಿದ್ದೀವಿ. ಈಗೇನು ಜಿಲ್ಲಾಧಿಕಾರಿ ಮಾನ್ಯ ನಾಲ್ಕು ವರ್ಷ ಆಗಿದೆ.
ಹಾ
ನಾಲ್ಕು ವರ್ಷದಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ತಾಲೂಕು ಆಡಳಿತವಾಗಿ ಒಂದು ದಲಿತರ ಪರವಾಗಿ ಕೆಲಸ ಮಾಡಿಲ್ಲ, ಇನ್ನು ಅನೇಕ ರೈತರ ಪರವಾಗಿ ಕೆಲಸ ಮಾಡಿಲ್ಲ, ಯಾವೂ ಮಾಡಿಲ್ಲ.
ಹೇಳ್ಬೇಕು. ಆಯ್ತು, ನಿಮ್ದು? ಹಾ,
ಸುಮ್ಮನೆ ಉಡಾಪೆ ಎದುರಿಸ್ಕೊಂಡು ಇವೆಲ್ಲ ಬೆದರಿಸ್ಕೊಂಡು ನಮ್ಮನ್ನು ದೂರ ಇಡ್ತಾರೆ.
ಇಲ್ಲಪ್ಪ, ಯಾವ ಬಂದಿಲ್ಲ.
ಹಂಗಾಗಿ ಇವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸ್ಕೊಡ್ಬೇಕು, ನಮ್ಮ ಮನವಿಗೆ ಏನಾದರೂ ನ್ಯಾಯ ದೊರಕಿಸ್ಕೊಡ್ಬೇಕು.
ಇಲ್ಲಪ್ಪ. ಆ
ಮುಂದಿನ ದಿನದಲ್ಲಿ ನಮ್ಮ ದಲಿತರಿಗೆ ಆಗು ಹೋಗೋಗಳು ಕಷ್ಟ ಸುಖ ಅಂತ ತಾಲೂಕು ಆಫೀಸಿಗೆ ಬರ್ತೀವಿ, ನಮ್ಮ ಮೇಲೆ ಈ ಥರ ಎಲ್ಲ ದೌರ್ಜನ್ಯ ಮಾಡಿ ಎದುರಿಸ್ತಾರೆ, ಕೇಪ ಕೇಸ್ ಹಾಕಿಸ್ತೀನಿ, ಎಫ್ I R ಮಾಡಿಸ್ತೀನಿ ಅಂತ ಹೇಳಿ ಭಾಳ ನಮಗೆ ಇ ಒ ಸಾಹೇಬ್ರು ಸಹ ಆ ಥರನೇ ಎದುರಿಸ್ತಾರೆ.
ನಮ್ಮನ್ನ ಹಾ ವಿರುದ್ಧವಾಗಿ ಭ್ರಷ್ಟರು ಕುಂತವ್ರೆ ಅವರು, ತಪ್ಪಿತಸ್ಥರು ಇಲ್ಲಿ ತರ ಕುಂತವ್ರೆ ಅಂತ ಹೇಳಿ ಅಂತ ಅವ್ರಿಗೆ ಹೇಳಿ ಅನ್ನೋದು ಕೇಳಿ.
ಏಯ್ ನಾವು ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಮ ಮೇಲೆ ಕೇಸ್ ಮಾಡಿಸ್ಬಿಡ್ತೀವಿ ಅಂತಾರೆ. ನ್ಯಾಯ ಕೇಳೋದೇ ತಪ್ಪಾ? ನಾವು ಯಾವುದೋ ದಲಿತರ ಪರವಾಗಿ ನ್ಯಾಯ ಹೋಗಿ ಕೇಳೋದು ಬೇಡವಾ? ಇದು ಭಾಳ ಅನ್ಯಾಯ ಆಗಿದೆ ಈ ತಾಲೂಕಲ್ಲಿ. ಇದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿ ಸ್ವೀಕರಿಸಿ ಆಗಿರೋ ಅಂಥ ಅನ್ಯಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಅವ್ರನ್ನ ಟ್ರಾನ್ಸ್ಫರ್ ಮಾಡೋ ತನಕನೂ ನಾವು ಬಿಡಲ್ಲ.
ನನ್ನ ಹೆಸರು ಎನ್ ಎ ನಾಗರಾಜ್ ಅಂತ. Gubbi ದಲಿತ ಸಂಘರ್ಷ ಸಮಿತಿ ಹೋರಾಟದಲ್ಲಿ ನಾನು ಒಬ್ಬ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಸಾಕಷ್ಟು ಇಲ್ಲಿ Gubbi ತಾಲೂಕಿನಲ್ಲಿ ದಲಿತ ಪರ ಅಭಿವೃದ್ಧಿಗಳು ಆಗ್ತಾ ಇಲ್ಲ. ಇತ್ತೀಚೆಗೆ ನಮ್ಮ ಮಾನ್ಯ ತಹಸೀಲ್ದಾರ್ ಅವರು ಈ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ಇಲ್ಲಿಗೆ ನಾಲ್ಕು ವರ್ಷಗಳಾಗ್ತಾ ಇದ್ದಾವೆ. ಯಾವುದೇ ಒಂದು ದಲಿತರ ಸಮಸ್ಯೆಗಳು ಒಂದನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಾಕಷ್ಟು ನೀವು ನೋಡ್ಬೋದು. ಉದಾಹರಣೆಗೆ ಈ ಒಂದು ದಲಿತರ ನಿವೇಶನಗಳಲ್ಲಿ ಮನೆ ಕಟ್ಕೊಂಡಿರ್ತಾರೆ, ಅವನ್ನ ಈ ಸ್ವತ್ತು ಮಾಡಿಸ್ಬೇಕು ಅಂದರೆ ನಮ್ಮ ಜಮೀನುಗಳಲ್ಲಿ ಸ್ವ ನಿವೇಶನಗಳಲ್ಲಿ ಈ ಸ್ವತ್ತು ಮಾಡ್ಸೋಕ್ಕಾಗ್ತಾ ಇಲ್ಲ. ಕಾರಣ ಏನು ಅಂದರೆ ಹಕ್ಕುಪತ್ರಗಳು ಹಕ್ಕುಪತ್ರಗಳ ಹಂಚಿಕೆ ಆಗಿದೆ, ಆದರೆ ಅದನ್ನು ಈ ಸ್ವತ್ತು ಮಾಡ್ಕೊಡೋಕ್ಕೆ ಸರ್ಕಾರ ಕಡೆಗಣಿಸ್ತಾ ಐತೆ. ಅದನ್ನು ಈ ಇತ್ತೀಚೆಗೆ ನಮ್ಮ ಕಂದಾಯ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು ಒಂದು ಆಸೆ ಆದೇಶ ಮಾಡಿದ್ದಾರೆ. ಅದರಂತೆಯೇ ಏನು ಈಗ ಸರ್ಕಾರ ಎಚ್ಚೆತ್ತುಕೊಂಡು ದಲಿತರಿಗೆ ಹಕ್ಕುಪತ್ರವನ್ನು ಹಂಚೋ ಒಂದು ವಿಚಾರದಲ್ಲಿ, ಅದರಲ್ಲೂ ಒಂದು ಸಂದರ್ಭ ಅಂದರೆ Gubbi ತಾಲೂಕು ಕಡಬ ಹೋಬಳಿ ಕ್ವಾಣಿಕೆರೆ ಗ್ರಾಮದಲ್ಲಿ ಸುಮಾರು ನೂರ ಎರಡು ಕುಟುಂಬ ದಲಿತರ ನಿವೇಶನಗಳಿದ್ದಾವೆ. ಅದರಲ್ಲಿ ನೂರ ಎರಡು ನಿವೇಶನದಲ್ಲಿ ಇತ್ತೀಚೆಗೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಹಂಚಿಕೆ ಮಾಡ್ತೀವಿ, ನಿವೇಶನ ಕೊಡಿಸ್ತೀವಿ, ಕೊಟ್ಟಿಲ್ಲ. ಕಾರಣ ಏನು ಅಂದರೆ ಆತ ದಲಿತ ಸಂಘರ್ಷ ಸಮಿತಿನಲ್ಲಿ ಜನಸಾಮಾನ್ಯರ ಮನಸ್ಸನ್ನು ಸೆಳೆದು ಇದೊಂದು ಸರ್ಕಾರದ ವತಿಯಿಂದ ಕಂದಾಯ ಗ್ರಾಮ ಹಾಕಬೇಕು, ನಿವೇಶನ ಹಂಚಿಕೆ ಆಗಬೇಕು ಅನ್ನೋ ಒಂದು ಹೋರಾಟವನ್ನು ಮಾಡಿದ್ದ, ನಮ್ಮ ವಿರುದ್ಧ ತಹಸೀಲ್ದಾರ್ ವಿರುದ್ಧ ಮಾತಾಡ್ದ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಆತನ ಒಂದು ಹಕ್ಕುಪತ್ರವನ್ನು ಕೊಡದೆ ತಡೆ ಹಿಡಿದಿದ್ದಾರೆ. ಅದು ನಮ್ಮ ದುರದೃಷ್ಟ. ಇದೇ ತಡೆ ಅಂತ ತಿಳ್ಕೊಂಡು ತಾಲೂಕಿನಾದ್ಯಂತ ಉದಾಹರಣೆ ನಮ್ಮ ಪೆತ್ನಳ್ಳಿ ಪಂಚಾಯಿತಿಯ ಕೆ ಮತಿಕಟ್ಟ ಇರಬಹುದು, ಅದೇ ನಮ್ಮ ಏರೂರು ಗ್ರಾಮ ಪಂಚಾಯತಿಯ ಕಿಟತ್ಕುಪ್ಪೆ ಇರಬಹುದು, ಮತ್ತು ಇರಕ್ಸಂದ್ರ ನಮ್ಮ ಇರಕ್ಸಂದ್ರ ಪಂಚಾಯತಿನ ಇರಕ್ಸಂದ್ರ ಗ್ರಾಮದಲ್ಲಿ ಇರ್ತಕ್ಕಂಥ ನಿವೇಶನ ಹಂಚಿಕೆಯಲ್ಲಾಗಿರಬಹುದು, ಕುನ್ನಾಲ ಪಂಚಾಯತಿನಲ್ಲಿ ಇರಬಹುದು. ಇದು ಸಾಕಷ್ಟು ಕಂದಾಯ ಗ್ರಾಮಗಳ ಹಂಚಿಕೆಯ ಹಕ್ಕುಪತ್ರ ವಿತರಣೆಯಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು Gubbi ಇವರ ವತಿಯಿಂದ ವೈಫಲ್ಯಗಳು ಇರೋದ್ರಿಂದ ನಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸ್ವೀಕರಿಸಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೋಬೇಕು ಅನ್ನೋ ಒಂದು ಸದುದ್ದೇಶವನ್ನು ಇಟ್ಕೊಂಡು ಇದು ಇವತ್ತಿಗೆ ಎರಡನೇ ದಿನದ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಸರ್ಕಾರ ಅರ್ಥ ಮಾಡಿಕೊಂಡು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಇವತ್ತಿನ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.